ಎಲ್ಲರಿಗೂ ನಮಸ್ಕಾರ. ಶ್ರೀ ಮಹಾಮುನಿ ಚೌಡೇಶ್ವರಿ ಶಕ್ತಿಪೀಠದ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಚಾರ ಬಂದು ಮದುವೆ ವಿಳಂಬ. ಎಷ್ಟೋ ಜನ ತಾಯಂದಿರು ಕಾಲ್ ಮಾಡಿ ಕೇಳ್ತಾ ಇದ್ರಿ, ಗುರುಗಳೇ ನಮ್ಮ ಮಕ್ಕಳಿಗೆ ಮದುವೆ ಅನ್ನೋದು ಆಗ್ತಾನೇ ಇಲ್ಲ, ಏನು ಸಮಸ್ಯೆ ಅನ್ನೋದು ಗೊತ್ತಾಗ್ತಾ ಇಲ್ಲ, ಕಂಕಣಬಲ ಅನ್ನೋದು ಕೂಡ್ತಾ ಇಲ್ಲ, ಎಲ್ಲಿ ಕೇಳಿದ್ರು ಕುಜದೋಷ ಅಂತಾರೆ, ಇಲ್ಲ ಸರ್ಪದೋಷ ಅಂತಾರೆ, ಆದರೂ ನಾವು ಅವ್ರು ಹೇಳ್ದಂಗೆಲ್ಲ ಪರಿಹಾರ ಮಾಡಿಸ್ತಾ ಇದ್ದೀವಿ, ಆದರೂ ನಮಗೆ ಪರಿಹಾರ ಅನ್ನೋದು ಸಿಗ್ತಾ ಇಲ್ಲ ಅಂತ ಕೇಳ್ತಾ ಇದ್ರಿ. ಅವ್ರಿಗೋಸ್ಕರ ಇವತ್ತು ಒಂದು ಸರಳವಾದಂಥ ಪರಿಹಾರನ ಕೊಡ್ತಾ ಇದ್ದೀವಿ. ಈ ಪರಿಹಾರನ ಆರಾಮಾಗಿ ಸಿಂಪಲ್ ಆಗಿದ್ರು ಸರಳವಾಗಿದ್ದರು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುವಂಥ ಪರಿಹಾರನೇ ಇವತ್ತು ಕೊಡ್ತಾ ಇದ್ದೀವಿ. ಈ ಪರಿಹಾರನ ಯಾರು ಮಾಡಬೇಕು ಅಂದರೆ ಮೊದಲಿಗೆ ಹುಡುಗ ಅಥವಾ ಹುಡುಗಿಯ ತಾಯಿ ಮಾಡಬೇಕು. ಏನು ಮಾಡಬೇಕು ಅಂದರೆ ಸೋಮವಾರ ಸೋಮವಾರ ದಿನನೇ ಆಗಬೇಕು. ಅಂಗಡಿಗೆ ಹೋಗಿ ಒಂದು ಕೆ ಜಿ ಶುದ್ಧವಾದಂಥ ಅರಿಶಿಣದ ಕೊಂಬನ್ನು ಮನೆಗೆ ತರಬೇಕು. ಸೋಮವಾರ ಸ್ನಾನಾದಿಗಳನ್ನು ಮಾಡಿಕೊಂಡು ಅಂಗಡಿಗೆ ಹೋಗಿ ಶುದ್ಧವಾದಂಥ ಅರಿಶಿಣದ ಕೊಂಬು, ಶುದ್ಧ ಅಂದರೆ ನೋಡಿದಾಗ ಯಾವುದೇ ಒಂದು ರೀತಿ ಮುಕ್ಕಾಗಿರಬಾರ್ದು, ಕೆಟ್ಟೋಗಿರಬಾರ್ದು, ಚೆನ್ನಾಗಿರುವಂಥದ್ದು, ಚೆನ್ನಾಗಿರುವಂಥ ಅರಿಶಿಣದ ಕೊಂಬು ತಂದು ಒಂದು ಬಿಳೆ ಬಟ್ಟೆಯಲ್ಲಿ ಅದನ್ನು ಹಾಕಿ ದೇವರ ಕೋಣೆಯಲ್ಲಿಟ್ಟು ಪೂಜೆ ಮಾಡಬೇಕು. ಯಾವತ್ತು ಸೋಮವಾರ ದಿನ ಇದನ್ನು ಮಾಡಬೇಕು. ನಂತರ ಮಂಗಳವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನಾದಿಗಳನ್ನು ಮಾಡಿಕೊಂಡು, ಯಾರೋ ಹುಡುಗನ ತಾಯಿ ಅಥವಾ ಹುಡುಗಿಯ ತಾಯಿ ಸ್ನಾನಾದಿಗಳನ್ನು ಮಾಡಿಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಅರಿಶಿಣದ ಕೊಂಬನ್ನು ಪುಡಿ ಮಾಡ್ಕೊಬೇಕು. ಸಾಮಾನ್ಯವಾಗಿ ಹಳ್ಳಿ ಭಾಗದಲ್ಲಿ ಏನಿರುತ್ತೆ, ಒಳಕಲ್ಲಿರುತ್ತೆ, ಅದರಲ್ಲಿ ಹಾಕಿ ಕುಟ್ಟಿ ಪುಡಿ ಮಾಡ್ತಾರೆ, ಇದು ಶ್ರೇಷ್ಠ. ಸಿಟಿ ಭಾಗದಲ್ಲಿ ಇರುವಂಥವ್ರು ಏನು ಮಾಡ್ತಾರೆ, ಅವರಿಗೆ ಒಳಕಲ್ಲನ್ನು ಸಿಗಲ್ಲ, ಮಿಷಿನ್ಗೆ ಹಾಕ್ಕೊಬೇಕು. ಅಂಥವ್ರು ಏನು ಮಾಡ್ತಾರೆ, ಮಿಷಿನ್ಗೆ ಹಾಕ್ಕೊಳ್ಳಿ. ಸಾಧ್ಯವಾದಷ್ಟು ಕುಟ್ಟಕ್ಕೆ ಅನುಕೂಲ ಇತ್ತು ಅಂದರೆ ಕುಟ್ಟು ಪುಡಿ ಮಾಡಿ, ಅದು ತುಂಬ ಶ್ರೇಷ್ಠ. ಹಾಗಿಲ್ಲ ಅನ್ನೋ ಪಕ್ಷದಲ್ಲಿ ಮಿಕ್ ಮಿಕ್ಸಿ ಅಥವಾ ಗ್ರೈಂಡರ್ಗೆ ಹಾಕ್ಕೊಂಡು ಒಂದು ಪುಡಿ ಮಾಡ್ಕೊಳ್ಳಿ. ಈ ಪುಡಿಯನ್ನು ಏನು ಮಾಡಬೇಕು, ಇಲ್ಲಿಗೆ ತಾಯಿ ಕರ್ತವ್ಯ ಮುಗೀತು. ಎರಡನೆಯದು, ಮುಂದಿನ ಮಂಗಳವಾರದಿಂದ, ಇವಾಗ ಫಸ್ಟ್ ಮಂಗಳವಾರ ಇದನ್ನು ಕುಟ್ಟು ಪುಡಿ ಮಾಡಿಕೊಂಡ್ರೆ ಅಲ್ಲಿಗಾಯಿತು. ಎರಡನೇ ಮಂಗಳವಾರದಿಂದ ಯಾರು ಮದುವೆ ಆಗಬೇಕಲ್ವಾ, ಗಂಡು ಹುಡುಗ ಆಗ್ಬೋದು ಅಥವಾ ಹೆಣ್ಮಗು ಆಗ್ಬೋದು, ಯಾರಿಗೆ ಮದುವೆ ಆಗಬೇಕು ಅವರು ಬೆಳಗ್ಗೆ ಮಂಗಳವಾರದ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನಾದಿಗಳನ್ನು ಮಾಡಿಕೊಂಡು ನಿಮ್ಮ ಗ್ರಾಮದಲ್ಲಿರುವಂತಹ ನಾಗರಕಟ್ಟೆಗೆ ಹೋಗಬೇಕು. ಅಶ್ವತ್ಥಕಟ್ಟೆ, ನಾಗರಕಟ್ಟೆ ಹೋಗಿ ಹೋಗ್ಬೇಕಾದ್ರೆ ಏನು ಮಾಡಬೇಕು, ಇಲ್ಲಿಂದ ನಿಮ್ಮ ಮನೆಯಿಂದ ಹೋಗ್ಬೇಕಾದ್ರೆ ನೀವು ನಿಮ್ಮ ತಾಯಿ ಕುಟ್ಟಿ ಪುಡಿ ಮಾಡಿದಂಥ ಉಂಡೆ ಒಳಗಡೆ ಸ್ವಲ್ಪ ಸ್ವಲ್ಪ ತೊಗೊಂಡು ನಾಲ್ಕು ಉಂಡೆ ಮಾಡಬೇಕು.
ಚಿಕ್ಕ ಚಿಕ್ಕದಾಗಿ ನಾಲ್ಕು ಉಂಡೆ ಮಾಡಬೇಕು. ಉಂಡೆ ಮಾಡಿ ಮನೇಲೆ ಪೂಜೆ ಮಾಡಿ ಅದನ್ನು ನಾಗರಕಟ್ಟೆಗೆ ಎತ್ಕೊಂಡೋಗಿ ಪೂಜೆಯನ್ನು ಮಾಡಿ ದೇವರಿಗೆ ಅಭಿಷೇಕ ಮಾಡಿ, ನಾಗರಕಲ್ಲು ಏನು ಮೂರು ಕಲ್ಲು ಇದ್ದೇ ಇರ್ತವೆ, ಆ ಮೂರು ಕಲ್ಲುಗಳಿಗೂ ಅಭಿಷೇಕ ಮಾಡಿ ಈ ನೀವು ತೆಗೆದುಕೊಂಡಂಥ ಹೋದ ನಾಲ್ಕು ಉಂಡೆಗಳಲ್ಲಿ ಮೂರು ಉಂಡೆಗಳನ್ನು ಲೇಪನ ಮಾಡಬೇಕು. ಒಂದೊಂದು ಕಲ್ಲು ನಾಗರ ಕಲ್ಲಿಗೆ ಒಂದೊಂದು ಉಂಡೆ ಲೇಪನ ಆದಮೇಲೆ ಇನ್ನು ಒಂದು ಉಂಡೆ ಇರುತ್ತೆ, ಅದನ್ನು ಮಧ್ಯದಲ್ಲಿ ಇರುವಂತಹ ನಾಗರ ಕಲ್ಲಿನ ಪಾದದ ಬಳಿ ಅದಕ್ಕೆ ಟಚ್ ಆಗೋ ರೀತಿ ಇಡಬೇಕು. ಇಟ್ಟ ನಂತರ ಪೂಜೆ ಮಾಡಿ ಒಂದು ಹತ್ತು ನಿಮಿಷ ಅಲ್ಲೇ ಕೂತು ಧ್ಯಾನ ಮಾಡಿ ಮನೆಗೆ ಬರಬೇಕಾದರೆ ಅರಿಶಿಣವನ್ನು ತಂದು ಪ್ರತಿ ದಿವಸ ನೀವು ಇನ್ನು ನೆಕ್ಸ್ಟ್ ವಾರದ ಗಂಟೆ ನಿಮ್ಗೆ ಆರು ದಿವಸ ಟೈಮ್ ಇರುತ್ತಲ್ವ, ಆ ಆರು ದಿನ ಸ್ನಾನ ಮಾಡುವ ಸಮಯದಲ್ಲಿ ನೀವು ಸ್ನಾನ ಮಾಡುವಂಥ ನೀರಿಗೆ ಅದನ್ನು ಹಾಕ್ಕೊಂಡು ಸ್ನಾನ ಮಾಡಬೇಕು. ಈ ರೀತಿಯಾಗಿ ಎಷ್ಟು ದಿನ ಮಾಡಬೇಕಪ್ಪ ಅಂದರೆ ಒಂಬತ್ತು ಮಂಗಳವಾರ ಮಾಡಬೇಕು. ಮೊದಲನೇ ಮಂಗಳವಾರ ತಾಯಿ ಕರ್ತವ್ಯ ಮಾಡಿಕೊಡ್ತಾರೆ, ಅದು ಬಿಟ್ಟು ಒಂಬತ್ತು ಮಂಗಳವಾರ ಹೆಣ್ಮಕ್ಳಿಗೆ ಕರ್ತವ್ಯ ಮಾಡಿದ್ದೇ ಆಯಿತು ಅಂದರೆ ಮದುವೆ ವಿಳಂಬ, ಜಾತಕದಲ್ಲಿ ಕುಜದೋಷ ಆಗಿರ್ಬೋದು, ಸರ್ಪದೋಷ ಆಗಿರ್ಬೋದು, ಆ ರೀತಿ ಏನೇ ಸಮಸ್ಯೆ ಆಗಿದ್ರು ಅದರಿಂದ ಮುಕ್ತಿ ಹೋಗಿ ಶೀಘ್ರವಾಗಿ ಮದುವೆ ವಿಚಾರದಲ್ಲಿ ಕಂಕಣ ಬಲ ಅನ್ನೋದು ಕೂಡ ಬರುತ್ತೆ. ಇಷ್ಟು ಮಾತು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮ್ಮ ತಂತ್ರ ಪರಿಹಾರ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಬಟನ್ ಒತ್ತಿ, ಏನು ಕಷ್ಟ ಆಗಲ್ಲ ನಿಮಗೆ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಹಾಕ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.